ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋ. ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ, ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ನಾನಿವತ್ತು ಬೆಳಗ್ಗೆ ತಿಂಡಿಗೆ ಅವಲಕ್ಕಿ, ರವೆ ಮತ್ತು ಮಂಡಕ್ಕಿ ಹಾಕಿ ದೋಸೆ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಒಂದು ಬೌಲ್ ಆಗುವಷ್ಟು ನಾನಿಲ್ಲಿ ರವೆನ ಒಂದು ಅರ್ಧ ಗಂಟೆ ನೆನೆಯೋದಕ್ಕೆ ಇಟ್ಟಿದ್ದೀನಿ. ಅಷ್ಟರಲ್ಲಿ ಅವಲಕ್ಕಿ ಮತ್ತು ಪುರಿನೂ ಕೂಡ, ಮಂಡಕ್ಕಿ ಅಂತ ಕರೀತಾರಲ್ಲ, ಎರಡನ್ನೂ ಕೂಡ ಚೆನ್ನಾಗಿ ನೆನೆಸಿಟ್ಟಿದ್ದೆ. ಇವಾಗ ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಸಣ್ಣದಾಗಿ ರುಬ್ಕೊಳ್ತೀನಿ. ಫಟಾಫಟ್ ಅಂತ ಆಗುತ್ತೆ ದೋಸೆ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ನನ್ನ ಮಕ್ಳಿಗೆ ಫೇವ್ರೇಟ್ ಅಂತಲೇ ಹೇಳ್ಬೋದು. ಅಕ್ಕಿ ಉದ್ದಿನಬೇಳೆ ದೋಸೆಗಿಂತಲೂ ಈ ದೋಸೆನ ತುಂಬ ಇಷ್ಟಪಟ್ಟು ತಿಂತಾರೆ. ಈಗ ಅದಕ್ಕೆ ಒಂದು ಬೌಲ್ ರವೆಗೆ ಒಂದು ಬೌಲ್ ಅವಲಕ್ಕಿ, ಒಂದು ಬೌಲು ಮಂಡಕ್ಕಿ ತೊಗೊಂಡಿದ್ದೆ. ಹಾಗೆ ಅದಕ್ಕೆ ಒಂದು ಬೌಲಿನಷ್ಟು ನಾನಿವಾಗ ಮೈದಾನ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ತೀನಿ. ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಅದಕ್ಕೆ ಸೋಡಾ ಏನನ್ನು ಕೂಡ ಹಾಕೋದಿಲ್ಲ. ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಸೆಟ್ ಆಗೋದಕ್ಕೆ ಬಿಡ್ತೀನಿ. ನಂತರ ತವೆ ಕಾಯೋಕ್ಕಿಟ್ಟಿದ್ದೆ. ತವೆ ಕಾದ ಮೇಲೆ ದೋಸೆನ ಹಾಕ್ಕೊಳ್ಳೋದು. ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡ್ರೆ ಎರಡೂ ಸೈಡು ದೋಸೆನ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಟೇಸ್ಟಿಯಾದಂತಹ ದೋಸೆ ರೆಡಿ ಆಗುತ್ತೆ. ಫಟಾಫಟ್ ಅಂತ ಆಗುತ್ತೆ. ದೋಸೆ ಬ್ಯಾಟರ್ನ ರಾತ್ರಿನೇ ರೆಡಿ ಮಾಡಿಡಬೇಕು, ಆ ರೀತಿಯಾಗಿ ಏನೂ ಇಲ್ಲ. ನೀವೇ ನೋಡ್ಬೋದು ದೋಸೆ ಎಷ್ಟು ಚೆನ್ನಾಗಿರುತ್ತೆ ಅಂತ. ಜೊತೆಗಂತೂ ಶೇಂಗಾ ಚಟ್ನಿ ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ. ನನ್ನ ಮಕ್ಕಳಿಗಂತೂ ತುಂಬ ಅಂದರೆ ತುಂಬಾ ಇಷ್ಟ ಆಗುತ್ತೆ. ತಿಂಡಿ ಎಲ್ಲ ಮಾಡಿ ಆಯಿತು. ಹಾಗೆ ಇವತ್ತೊಂದು ಪಾರ್ಸಲ್ ಬಂತು. ಪಾರ್ಸಲ್ ಓಪನ್ ಮಾಡೋಣ ಅಂತ ನಾನು ಲಡ್ಡು ಇವಾಗ ಕೂತ್ಕೊಂಡಿದ್ದೀವಿ. ಲಡ್ಡುಗಂತೂ ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ ಅಂತ ಹೇಳ್ಬೋದು. ಅದರೊಳಗೆ ಏನಿದೆ ಮಮ್ಮಿ, ಬೇಗ ಓಪನ್ ಮಾಡು, ಬೇಗ ಓಪನ್ ಮಾಡು, ನೋಡಬೇಕು ಅಂತ. ಹಾಗೆ ನಾನಿವತ್ತು ಅಪ್ಪ ಬರ್ತಾ ಇದ್ದಾರೆ ಸಂಜೆಗೆ. ನನ್ನ ಪ್ರಕಾರ ಹೇಳೋದಾದರೆ vlogger ಲೈಫ್ ಒಂಥರ beautiful ಅಂತ ಅನಿಸುತ್ತೆ. ಯಾಕೆ ಅಂತ ಮುಂದೆ ನಾನು ಹೇಳ್ತೀನಿ. ನನಗೆ ಹಾಗೇನೆ ಅನ್ನಿಸ್ತಾ ಇರೋದು. ಯಾಕೆಂತಂದರೆ ಒಂದು ತಿಂಗಳದ್ದಾಗಿರ್ಬೋದು, ಒಂದು ವರ್ಷದ ಹಿಂದಿನ ವೀಡಿಯೋಸ್ ಆಗಿರ್ಬೋದು, ನಾವೇ ನೋಡ್ತಾ ಬಂದರೆ ಆ ದಿನಗಳೆಲ್ಲ ಎಷ್ಟು ನೆನಪು ಬರ್ತಾ ಇರುತ್ತೆ ಅಂದರೆ ಇವತ್ತು ಇಡೀ ದಿನ ಏನಾಗುತ್ತೆ ಅಂತ ಕೆಲವೊಂದು ಅಂಶಗಳನ್ನು ನಿಮ್ಮ ಜೊತೆ ಶೇರ್ ಮಾಡಿರ್ತೀನಿ. ಆ ವೀಡಿಯೋಸನ್ನು ನಾನು ನೋಡಿದರೆ ಇಡೀ ದಿನ ಏನೆಲ್ಲ ಆಯಿತು, ಎಷ್ಟು ಖುಷಿಯಾಗಿದೆ, ಎಷ್ಟು ಬೇಜಾರಲ್ಲಿದ್ದೆ, ಮಕ್ಕಳ ಜೊತೆ ಯಾವ ರೀತಿಯಾಗಿ ಆಟ ಆಡಿದೆ, ಆ ದಿನ ಏನೆಲ್ಲ ನಡೀತು, ಎಲ್ಲದೂ ಕೂಡ ಪ್ರತಿಯೊಂದು ಕಣ್ಮುಂದೆ ಬರ್ತಾ ಇರುತ್ತೆ. ನನಗಂತೂ ನನ್ನ ಪ್ರಕಾರ ಹಾಗೇನೆ ಅಂತ ಅನಿಸುತ್ತೆ. ಫಸ್ಟು ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿದಾಗ ತುಂಬ ಖುಷಿಯಿಂದನೇ ಸ್ಟಾರ್ಟ್ ಮಾಡಿದೆ. ಕೆಲವೊಬ್ಬರು ನೆಗೆಟಿವ್ ಆಗಿ ಮಾತಾಡೋದಕ್ಕೆ ಶುರು ಮಾಡಿದ ಮೇಲೆ, ಅಯ್ಯೋ ನಾನು ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿ ವ್ಲಾಗರ್ ಆಗಿ ವೀಡಿಯೋಸ್ ಹಾಕ್ತಾ ಇರೋದು ತಪ್ಪು ಮಾಡ್ತಾ ಇದೆಯಾ, ಏನಾದರೂ ನನ್ನಿಂದ ತಪ್ಪಾಗ್ತಾ ಇದೆಯಾ, ಯಾಕೆ ಈ ರೀತಿ ಡಿಸಿಷನ್ ತೊಗೊಂಡೆ ಅಂತ ನನಗೇ ಒಂದೊಂದು ಸಲ ಆ ರೀತಿಯಾಗಿ ಅನಿಸೋದು. ಇವಾಗಂತೂ ಖಂಡಿತವಾಗಿಯೂ ಅನ್ನಿಸ್ತಾ ಇಲ್ಲ. ನನ್ನ ಕೆಲಸದ ಮೇಲೆ ನನಗೆ 100% ಗೌರವ ಇದೆ. ನಾನು ಅದನ್ನು ತುಂಬಾ ಖುಷಿಯಿಂದನೇ ಮಾಡ್ತಾ ಇದ್ದೀನಿ. ಸ್ಟ್ಯಾಂಡ್ ತರಿಸಿದ್ದೆ, ಅದನ್ನು ಇವಾಗೆಲ್ಲ ಫಿಟ್ ಮಾಡ್ತಾ ಇದ್ದೀನಿ. ನನ್ನ ಮಗಳು ಸ್ವಲ್ಪ ಸ್ವಲ್ಪ ಹೆಲ್ಪ್ ಮಾಡ್ತಾ ಇದ್ದಾಳೆ, ಟಿವಿ ನೋಡ್ತಾ ಇದ್ದಾಳೆ, ಅವಳ ಪಾಡಿಗೆ ಅವಳು ಆಟ ಆಡಿಕೊಂಡು ಅವಳ ದಿನನ ಕಳೀತಾ ಇದ್ದಾಳೆ. ಹಾಗೆ ನಾನು ಹೇಳ್ತಾ ಇದ್ದೆ, ವ್ಲಾಗರ್ ಲೈಫ್ ಒಂಥರ beautiful ಅಂತ. ನನಗಂತೂ 100% ಹಾಗೆ ಅನಿಸುತ್ತೆ. ಆವಾಗ ನನ್ನ ಚಾನಲ್ ಬಗ್ಗೆ ಯಾರ್ಯಾರೋ ಕೆಟ್ಟದಾಗಿ ಮಾತಾಡಿದರು ಅಂತ ಒಂದೊಂದೇ ವೀಡಿಯೋಸನ್ನು ಡಿಲೀಟ್ ಮಾಡ್ತಾ ಬಂದೆ. ನನ್ನ ಮಗಳು 3 ತಿಂಗಳು ಪಾಪು ಇದ್ದಾಗ, ಲಡ್ಡು 3 ತಿಂಗಳು ಪಾಪು ಇದ್ದಾಗ ನಾನು ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿದ್ದು. ಅಲ್ಲಿಂದ ಅವಳು ವೀಡಿಯೋಸನ್ನು ಹಾಕ್ತಾ ಬಂದೆ. ತುಂಬ ಜನ ಇಷ್ಟಪಡೋರು, ಆದರೆ ಕೆಲವರು ಕೆಟ್ಟದಾಗಿ ಮಾತಾಡಿದರು ಅಂತ ಚಾನಲನ್ನೇ ಡಿಲೀಟ್ ಮಾಡಬೇಕು ಅಂತ ಅಂದ್ಕೊಂಡು ಒಂದೊಂದೇ ವೀಡಿಯೋಸ್ ಎಲ್ಲದನ್ನು ಕೂಡ ಡಿಲೀಟ್ ಮಾಡ್ತಾ ಬಂದೆ. ಇವಾಗ ಅನಿಸುತ್ತೆ, ಅಯ್ಯೋ ಆ ವೀಡಿಯೋಸ್ ಎಲ್ಲ ಇದ್ದಿದ್ರೆ ಇವಾಗ ನೋಡಿ ಎಷ್ಟು ಖುಷಿ ಆಗೋದಲ್ವಾ ಅಂತ. ನಾನು ಇವಾಗ ನನ್ನ ಸುಂದರ ಕನಸು ಯೂಟ್ಯೂಬ್ ಚಾನಲ್ ಏನಿದೆ ಅದನ್ನು ಸ್ಟಾರ್ಟ್ ಮಾಡಿದ ಮೇಲೆ ಒಂದು ವರ್ಷದ ಮೇಲಾಗಿದೆ ನಾನು ಸ್ಟಾರ್ಟ್ ಮಾಡಿ. ಆವಾಗಿನ ವೀಡಿಯೋಸನ್ನೇ ನೋಡ್ತಾ ಬಂದರೆ ಲಡ್ಡುನು ಎಷ್ಟು ಚಿಕ್ಕವಳು, ಆ ನಿತ್ಯನೂ ಇನ್ನೂ ಚಿಕ್ಕೋಳ ಥರ ಕಾಣಿಸ್ತಾಳೆ ಅದರಲ್ಲಿ ನೋಡಿದಾಗ, ಲಡ್ಡುನೂ ಕೂಡ ಚಿಕ್ಕೋಳ ಥರ ಕಾಣಿಸ್ತಾಳೆ. ಅದನ್ನೆಲ್ಲ ನೋಡಿದಾಗ ತುಂಬಾ ಖುಷಿ ಆಗುತ್ತೆ. ಹಾಗೆ ಮನೆಗೆ ರಿಲೇಟಿವ್ಸ್ ಬಂದಿರೋದಾಗಿರ್ಬೋದು, ಅಥವಾ ಅಮ್ಮ ಬಂದರು, ದೊಡ್ಡಮ್ಮ ಬಂದರು, ಅಪ್ಪ ಬಂದರು, ವೀಡಿಯೋಸ್ ಎಲ್ಲ ಹಾಕ್ತಾ ಇರ್ತೀನಿ. ಅದನ್ನೆಲ್ಲ ನೋಡಿದರೆ ಅವತ್ತಿನ ದಿನ ಏನೆಲ್ಲ ಆಯಿತು ಎಲ್ಲದೂ ಕೂಡ ಕಣ್ಮುಂದೆ ಹಾಗೇ ಬಂದು ಹೋಗುತ್ತೆ. ಎಲ್ಲರ ಲೈಫಲ್ಲೂ ಇದು ಸಿಗೋದಿಲ್ಲ ಅಲ್ವಾ? ನನ್ನ ಪ್ರಕಾರ ನಾನಿಲ್ಲಿ ಮಾತಾಡ್ತಾ ಇದ್ದೀನಿ. ಯಾರಿಗೆಲ್ಲ ಈ ರೀತಿಯಾಗಿ ಅನಿಸುತ್ತೆ ಕಮೆಂಟ್ ಮಾಡಿ. ನನಗಂತೂ ತುಂಬಾ ಖುಷಿ ಇದೆ ನನ್ನ ಕೆಲಸದ ಬಗ್ಗೆ, ಹಾಗೆ ತುಂಬ ಗೌರವ ಕೂಡ ಇದೆ. ಸ್ಟ್ಯಾಂಡ್ ರೆಡಿ ಆಯಿತು. ನನ್ನ ಮಗಳು ಕೊಡು ಮಮ್ಮಿ ಇದನ್ನು, ಪಾಪನ ಮಲಗ್ಸೋದಕ್ಕಾಗುತ್ತೆ, ಪಾಪನ ಮಲಗಿಸಿ ಆಟ ಆಡ್ತೀನಿ ಅಂತ. ಇಷ್ಟೆಲ್ಲ ಮಾಡ್ತಾ ಮಾಡ್ತಾ ಅಡುಗೆ ಮಾಡೋದೇ ಟೈಮ್ ಆಗೋಗಿತ್ತು. ಹಾಗಾಗಿ ಪಾಲಕ್ ಸೊಪ್ಪು ಕಾಳುಗಳನ್ನೆಲ್ಲ ಹಾಕಿ ನಾನು ಇವಾಗ ಸಾಂಬಾರು ಮಾಡ್ತಾಯಿದ್ದೀನಿ. ಪಾಲಕ್ ಸೊಪ್ಪು, ಹೆಸರು ಕಾಳು, ಬಟಾಣಿ ಕಾಳು ಮತ್ತು ಕಡಲೆಕಾಳನ್ನು ರಾತ್ರಿ ನೆನೆ ಹಾಕಿದ್ದೆ. ತೊಗರಿಬೇಳೆ ಮತ್ತು ಅವರೆಬೇಳೆಯನ್ನು ಹಾಕಿದ್ದೀನಿ. ಹೆಸರು ಕಾಳನ್ನು ನೆನೆಸಿಲ್ಲ, ಹಾಗೆಯೇ ತೊಳೆಯೋದಕ್ಕೆ ಹಾಕಿದ್ದೀನಿ. ಎಲ್ಲದನ್ನು ಕೂಡ ಚೆನ್ನಾಗಿ ತೊಳ್ಕೊಳ್ತೀನಿ. ಫಟಾಫಟ್ ಅಂತ ಆಗುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಈಗ ಕುಕ್ಕರ್ಗೆ ಎಣ್ಣೆ ಹಾಕ್ತಾಯಿದ್ದೀನಿ. ಅದಕ್ಕೆ ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪಿಲ್ಲ. ಈಗಂತೂ ಕರಿಬೇವಿನ ಸೊಪ್ಪೆ ಚೆನ್ನಾಗಿಲ್ಲ, ಎಲ್ಲ ಹುಳ ಹೊಡೆದಿರೋ ಥರ ಆಗಿದೆ, ಹಾಗಾಗಿ ಹಾಗೇ ಮಾಡ್ತಾಯಿದ್ದೀನಿ. ಇದಕ್ಕೆ ಇವಾಗ ಈರುಳ್ಳಿ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳೋದು. ತುಂಬ ಬೇಗ ಆಗುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಮುದ್ದೆ ಜೊತೆಗೆ ಈ ಸಾಂಬಾರು ತುಂಬ ಟೇಸ್ಟಿ ಆಗಿರುತ್ತೆ. ಇದನ್ನು ಗಟ್ಟಿಗೆ ಮಾಡಿದರೆ ಕಾಳುಗಳೆಲ್ಲ ಹಾಕಿರ್ತೀವಲ್ಲ, ಚಪಾತಿ ರೊಟ್ಟಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ನಾವಿವತ್ತು ಈ ಸಾಂಬಾರು ಮಾಡಿದರೆ ನಾಳೆ ಇದೇ ಸಾಂಬಾರಿಗೆ ಗಟ್ಟಿಗಾಗಿರುತ್ತೆ ಕುದ್ದ ಮೇಲಲ್ವ, ಅದಕ್ಕೆ ಚಪಾತಿನ ರೊಟ್ಟಿನ ಮಾಡ್ತೀವಿ. ಈರುಳ್ಳಿ ಮತ್ತು ಕಾಯಿ ತುರಿನ ಮತ್ತು ಎಕ್ಸ್ಟ್ರಾ ಹಾಕ್ತೀವಿ. ಈಗ ಅದಕ್ಕೆ ಮಸಾಲೆನ ರುಬ್ಕೊಂಡು ಸಾಂಬಾರು ಕಾಳುಗಳನ್ನೆಲ್ಲ ಹಾಕಿದ್ನಲ್ಲ, ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕಿ 3 ವಿಷಲ್ ಕೂಗಿಸ್ಕೊಳ್ತೀನಿ. ನೋಡಿ, ಈಗ 3 ವಿಷಲ್ ಆಗಿದೆ, ಸಾಂಬಾರು ರೆಡಿ ಆಗಿದೆ. ನಾನಿಲ್ಲಿ ಮಸಾಲೆ ರುಬ್ಬೋದಕ್ಕೆ ಸ್ವಲ್ಪ ಹಸಿ ಕಾಯಿ ತುರಿ, 2 ಸ್ಪೂನ್ ಧನಿಯಾ ಪುಡಿ, ಖಾರಕ್ಕೆ ಬೇಕಾಗುವಷ್ಟು ಖಾರದ ಪುಡಿ, ಹಸಿ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಹಾಗೆ ಬೇಯಿಸಿಟ್ಕೊಂಡಿರುವಂತಹ ಸೊಪ್ಪು ಮತ್ತು ಕಾಳನ್ನು ಒಂದು ಸೌಟ್ ಹಾಕಿ ರುಬ್ಕೊಂಡಿದ್ದೀನಿ. ಸಾಂಬಾರು ರೆಡಿ ಆಯಿತು. ಈ ಕಡೆ ರೈಸ್ ಕಿಟ್ಟಿದ್ದೆ, ರೈಸ್ ಕೂಡ ಆಯಿತು. ನೋಡ್ಬೋದು ಇವಾಗ.
ರೂಮ್ ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ಅಂತ. 3 ದಿನ ಬಟ್ಟೆ ತೊಳೆದಿರೋದು ಬಟ್ಟೆ ಮಡಚಿಲ್ಲ. ನನಗಂತೂ ಬೋರಿಂಗ್ ಕೆಲಸ ಅಂದರೆ ಇದೆ ಅಂತ ಹೇಳ್ಬೋದು. ಬಟ್ಟೆ ಮಡಚಿ ಮಡಚಿ ಸಾಕಾಗುತ್ತೆ. ಡೈಲಿ ವಾಷಿಂಗ್ ಮಿಷಿನ್ ಬಟ್ಟೆ ಹಾಕೋದು ಬೇಡ, ಬಟ್ಟೆ ಮಡ್ಚೋದು ಬೇಡ ಅಂತ ಅನಿಸುತ್ತೆ. ವಾಷಿಂಗ್ ಮಿಷಿನ್ ಇಲ್ಲ ಅಂದಿದ್ರೆ ಇಷ್ಟೊಂದೆಲ್ಲ ಹೇಗೆ ಆವಾಗ ಕೈಯಲ್ಲಿ ತೊಳಿತಾ ಇದ್ದೆ ಅಂತ ನನಗೇನೆ ಅನ್ನಿಸ್ತಾ ಇರುತ್ತೆ. ಅರ್ಧ ಫೋಲ್ಡ್ ಮಾಡಿ ಆಗಿತ್ತು, ಇನ್ನು ಅರ್ಧ ಫೋಲ್ಡ್ ಮಾಡೋದಿತ್ತು. ಹಾಗಾಗಿ ಇವಾಗ ಟಿವಿ ನೋಡ್ತಾ ನನ್ನ ಮಗಳ ಜೊತೆ ಮಾತಾಡಿಕೊಂಡು ಬಟ್ಟೆಗಳನ್ನೆಲ್ಲ ಫೋಲ್ಡ್ ಮಾಡಿ ಎತ್ತಿಟ್ಕೊಂಡು ಕ್ಲೀನ್ ಮಾಡ್ತಾ ಇದ್ದೀನಿ. ನಾಳೆ ಗುರುವಾರ ಇದೆ, ಹಾಗಾಗಿ ಗುರುವಾರ ಅಂತಂದರೆ ಹಬ್ಬಕ್ಕೆ ಯಾವ ರೀತಿಯಾಗಿ ಎಲ್ಲ ಕ್ಲೀನ್ ಮಾಡ್ತಾ ಇರ್ತೀನಿ ಅದೇ ರೀತಿ ಕ್ಲೀನ್ ಮಾಡಬೇಕು. ಎಲ್ಲ ಎಲ್ಲೆಲ್ಲಿ ಲಗೇಜ್ ಇರುತ್ತೆ ಹಾಗೆ ಬಿಟ್ಟು ನನಗೆ ವಾರ ಮಾಡೋದಕ್ಕೆ ಮನಸ್ಸು ಬರೋದಿಲ್ಲ. ಹಾಗಾಗಿ ಎಲ್ಲದನ್ನು ಕೂಡ ಕ್ಲೀನ್ ಮಾಡ್ತೀನಿ. ನನ್ನ ಮಗಳು ಕೂಡ ಅಮ್ಮ ನಿಂಗೆ ನಾನು ಹೆಲ್ಪ್ ಮಾಡ್ತೀನಿ ಅಮ್ಮ, ನಾನು ಕೂಡ ಬಟ್ಟೆ ಫೋಲ್ಡ್ ಮಾಡ್ತೀನಿ ಅಂತ ಚೇರ್ ಮೇಲೆ ಕೂತ್ಕೊಂಡು ಪುಟ್ಟ ಪುಟ್ಟ ಬಟ್ಟೆಗಳನ್ನು ಫೋಲ್ಡ್ ಮಾಡಿ ಕೊಡ್ತಾ ಇದ್ಲು. ಅವಳ ಜೊತೆ ಮಾತಾಡಿಕೊಂಡು ಟಿವಿ ನೋಡಿಕೊಂಡು ಬಟ್ಟೆಗಳನ್ನೆಲ್ಲ ಫೋಲ್ಡ್ ಮಾಡ್ತಾ ಇದ್ದೀನಿ. ಐರನ್ ಮಾಡೋ ಬಟ್ಟೆ ಕೂಡ ಇದೆ, ಐರನ್ ಮಾಡಬೇಕು. ಬೆಳಗ್ಗೆಯಿಂದ ಸಂಜೆ ಹೇಗಾಗುತ್ತೆ ಅಂತಲೇ ಗೊತ್ತಾಗ್ತಾ ಇಲ್ಲ, ಅಷ್ಟು ಬ್ಯುಸಿಯಾಗಿ ದಿನಗಳು ಕಳೀತಾ ಇದ್ದಾವೆ. ನಾಳೆ ಗುರುವಾರ ಇದೆ, ಹಾಗಾಗಿ ಕ್ಲೀನಿಂಗ್ ಇವತ್ತಿದೆ. ಸಂಜೆ ಮಲಗೋದ್ರೊಳಗೆ ಮನೆಯೆಲ್ಲ ಒಂದ್ಸಲ ಕ್ಲೀನ್ ಮಾಡಿಬಿಟ್ರೆ ಬೆಳಗ್ಗೆ ಎದ್ದು ನೆಲ ಒರೆಸಿ ಫ್ರೆಶ್ ಅಪ್ ಆಗಿ ಪೂಜೆ ಮಾಡೋದಕ್ಕೆ ಸರಿ ಹೋಗುತ್ತೆ. ನಾಳೆನೇ ಎದ್ದು ಎಲ್ಲ ಕೆಲಸನೂ ಮಾಡ್ಕೊಳ್ತೀನಿ, ಎಲ್ಲದನ್ನೂ ಕ್ಲೀನ್ ಮಾಡ್ತೀನಿ ಅಂತಂದರೆ ಸಂಜೆ ಆಗಿಬಿಡುತ್ತೆ ಪೂಜೆ ಮಾಡೋ ಅಷ್ಟರಲ್ಲಿ. ಹಾಗಾಗಿ ಬುಧವಾರನೇ ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಪೂರ್ತಿಯಾಗಿ ಕ್ಲೀನ್ ಮಾಡ್ಕೊಳ್ತೀನಿ. ಬಟ್ಟೆ ತೊಳೆಯೋದಾಗೋದಾಗಿರ್ಬೋದು, ಅಂದರೆ ಮಲ್ಲಿಗೆ ಬಟ್ಟೆ ಅಂತ ಹೇಳ್ತಾರಲ್ಲ ರೋಸ್ ಆಗಿರೋದು, ಅದನ್ನ ಇಟ್ಕೊಂಡು ವಾರ ಮಾಡೋದಿಲ್ಲ. ಹಾಗಾಗಿ ತೊಳೆದಿರೋ ಬಟ್ಟೆಗಳನ್ನು ಫೋಲ್ಡ್ ಮಾಡಿಡೋದು, ಬಟ್ಟೆ ತೊಳೆಯೋದಿರೋದನ್ನು ತೊಳೆಯೋದಕ್ಕೆ ಹಾಕೋದು, ಮನೆಯನ್ನು ಆಗಾಗ್ಗೆ ಸ್ವಲ್ಪ ಡಸ್ಟಿಂಗ್ ಮಾಡ್ಕೊಳ್ಳೋದು. ಪೂರ್ತಿಯಾಗಿ ಎಲ್ಲದನ್ನು ಡೀಪಾಗಿ ಕ್ಲೀನ್ ಮಾಡ್ತೀನಿ ಅಂತ ಹೇಳೋದಿಲ್ಲ ಪ್ರತಿ ಗುರುವಾರನೂ ಕೂಡ. ಆದರೆ ಕೆಳ ಕೆಳಗೆ ಎಷ್ಟಾಗುತ್ತೆ ಅಷ್ಟು ಡಸ್ಟಿಂಗ್ ಎಲ್ಲ ತೆಗೆದು ಪಾತ್ರೆಗಳನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಈ ರೀತಿಯಾಗಿ ಚಿಕ್ಕ ಪುಟ್ಟ ಕ್ಲೀನಿಂಗ್ ಅಂತೂ ಇದ್ದೇ ಇರುತ್ತೆ. ಹಾಗಾಗಿ ಅಪ್ಪ ಕೂಡ ಬರ್ತೀನಿ ಅಂತ ಹೇಳಿದ್ದಾರೆ. ಅವ್ರು ಬರೋದನ್ನು ಕೂಡ ವೆಯ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಬರೋ ಅಷ್ಟರಲ್ಲಿ ಕೆಲಸ ಮುಗಿಸ್ಕೊಳ್ಬೇಕು ಅಂತ ನಂದು ಏನು ಕೆಲಸ ಇತ್ತು ಅದನ್ನು ಕ್ಲೀನ್ ಮಾಡ್ತಾಯಿದ್ದೀನಿ. ನನ್ನ ಮಗಳು ನೋಡ್ಬೋದು, ಟಿವಿ ನೋಡೋ ಆಸೆನೂ ಕೂಡ ಇದೆ, ಆದರೆ ಬಟ್ಟೆ ಫೋಲ್ಡ್ ಮಾಡಿಕೊಡ್ತೀನಿ ಮಮ್ಮಿ, ಎಲ್ಪ್ ಮಾಡ್ತೀನಿ ಅಂತ ಹೇಳಿದ್ದಾಳೆ. ಅಪ್ಪ ಬರ್ತಾರೆ ಅಂತ ಬೆಳಗ್ಗಿಂದ ವೆಯ್ಟ್ ಮಾಡಿದ್ವಿ. ಫೈನಲಿ ಅಪ್ಪ ಬಂದರು. ಅವರು ಬೇರೆ ಕೆಲಸದ ಮೇಲೆ ಬಂದಿದ್ರು, ಜಾಸ್ತಿ ಹೊತ್ತೇನು ಇರೋದಿಲ್ಲ, ಒಂದು ಹಾಫ್ ಆನ್ ಅವರ್ ಇದ್ದು ಹೋಗ್ತಾರೆ ಅಷ್ಟೇ.
Welcome ಮಾಡಕ್ ಬಂದಿದ್ದೆ.
ನಮ್ಮ ಅಪ್ಪ ಅಂತೂ ಬಂದ ತಕ್ಷಣ ಲಡ್ಡು ಕೇಳ್ತಾಯಿದ್ರು, ಲಡ್ಡು ಎಲ್ಲಿ ಲಡ್ಡು ಎಲ್ಲಿ ಅಂತ. ಮಲಗಿದ್ದಾಳೆ ಅಂತಂದರೆ ಫಸ್ಟ್ ಎಪ್ಸು, ನಾನು ಜಾಸ್ತಿ ಹೊತ್ತಿರೋದಿಲ್ಲ, ಮಾತಾಡಿಸಿ ಹೋಗ್ತೀನಿ ಅಂತ. ಅಪ್ಪ ಟಿವಿ ತಂದಮೇಲೆ ನೋಡಿರಲಿಲ್ಲ, ಹೇಗಿದೆ ಟಿವಿ ಅಂದೆ, ತುಂಬ ಚೆನ್ನಾಗಿದೆ ಅಂತ ಹೇಳಿದರು. ಅವರು ಬರ್ತಾರೆ ಅಂತ ಬೆಳಗ್ಗೆಯಿಂದ ವೇಟ್ ಮಾಡ್ತಾ ಇರ್ತೀವಿ. ಬಂದಮೇಲೆ ಜಾಸ್ತಿ ಹೊತ್ತು ಇರಲೇ ಇಲ್ಲ, ಒಂದು ಹಾಫ್ ಆನ್ ಅವರ್ ಇದ್ದು ಹೊರಟರು ಅಷ್ಟೇ. ಹೋದ್ಮೇಲೆ ತುಂಬಾ ಬೇಜಾರಾಗ್ತಾಯಿತ್ತು. ಲಡ್ಡು ಮಲಗಿದ್ಲು, ಹಾಗಾಗಿ ಸಪ್ಪು ಕೂತಿದ್ದಾಳೆ. ಅಪ್ಪ ಬಂದ ತಕ್ಷಣ ಎಬ್ಸಿದ್ವಿ, ಎಬ್ಸಿದ ತಕ್ಷಣ ಹಠ ಮಾಡಲಿಲ್ಲ. ತಾತ ನೋಡಿ ಫುಲ್ ಖುಷಿ. ಅಪ್ಪ ಮೊಮ್ಮಕ್ಕಳಿಗೆ ಅಂತ ಏನೇನೋ ತಿಂಡಿ ತೊಗೊಂಡು ಬಂದು ಕೊಟ್ಟಿದ್ರು. ಪ್ರತಿ ಸಲ ಬಂದ್ರೂ ಅಷ್ಟೇ, ನಾನು ಆಮೇಲೆ ಊಟ ಆದಮೇಲೆ ಕೊಡ್ತೀನಿ ಬಿಡಪ್ಪ ಅಂದರೂ ಕೇಳೋದೇ ಇಲ್ಲ. ಅವ್ರು ತಂದಿರೋದನ್ನು ಸ್ವಲ್ಪನಾದ್ರೂ ಅವ್ರಿಗೆ ತಿನ್ನಿಸಿದ್ರೇ ಸಮಾಧಾನ ಆಗೋದು. ಇಬ್ಬರಿಗೂ ಕ್ರೀಮ್ ಬಂದು ಏನೇನೋ ತೊಗೊಂಡು ಬಂದಿದ್ರು, ಕೊಟ್ಟರು. ನಾವಷ್ಟು ಬೇಕ್ರಿ ಐಟಮ್ಸ್ ತಿನ್ನಿಸೋದು ಬೇಡ ಅಂತ ಅಂದ್ಕೊಂಡು ನಾವು ಕಡಿಮೆ ಮಾಡಿರ್ತೀವಿ, ಅವ್ರು ಬಂದಾಗ ತೊಗೊಂಡು ಬರ್ತಾರೆ. ಇವಾಗ ನಾನಿಲ್ಲಿ ಬೋಂಡ ಮಾಡ್ತಾಯಿದ್ದೀನಿ. ಇದೇನು ಸಾಸಿವೆ ಹಾಕ್ತಾ ಇದ್ದಾರಲ್ಲ ಅಂತ ಅಂದ್ಕೊಳ್ಬಹುದು. ನನ್ನ ಮಗಳು ಮಸಾಲ ಡಬ್ಬದಲ್ಲಿ ಸಾಸಿವೆ ಜೀರಿಗೆ ಎರಡನ್ನೂ ಮಿಕ್ಸ್ ಮಾಡಿಬಿಟ್ಟಿದ್ದಾಳೆ. ಜೀರಿಗೆ ಹಾಕೋದಕ್ಕೆ ಹೋದರೆ ಅದರಲ್ಲಿ ಸ್ವಲ್ಪ ಸಾಸಿವೆನೂ ಕೂಡ ಬರ್ತಾ ಇದೆ. ಹಾಗೆ ಡಿಫ್ರೆಂಟಾಗಿ ಬೋಂಡ ಮಾಡ್ತಾಯಿದ್ದೀನಿ ಇವತ್ತು. ಒಂದು ಬೌಲು ನಾನಿಲ್ಲಿ ಈರುಳ್ಳಿ ತೊಗೊಂಡ್ರೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಅಂದರೆ ಮೀಡಿಯಮ್ ಸೈಜಾಗೆ. ಹಾಗೆ ಅದಕ್ಕೆ ಒಂದು ಬೌಲ್ ಆಗುವಷ್ಟು ಎಲೆಕೋಸು ತೊಗೊಂಡಿದ್ದೀನಿ. ನಾನು ಫಸ್ಟು ಟೈಮ್ ಟ್ರೈ ಮಾಡ್ತಾ ಇರೋದು, ಯಾವ ರೀತಿಯಾಗಿ ಬರುತ್ತೆ ಅಂತ ಮುಂದೆ ಹೇಳ್ತೀನಿ. ಅದಕ್ಕೆ ಜೀರಿಗೆ ಒಯ್ಯಿಂಕಾಳು ಹಾಕಿದ್ದೀನಿ. ರವೆನ ಸ್ವಲ್ಪ ಹುರಿದ್ಬಿಟ್ಟು ಹಾಕಿದ್ದೀನಿ. ಹಸಿ ರವೆ ಹಾಕೋದಕ್ಕಿಂತ ಹುರಿದು ಹಾಕಿದರೆ ಚೆನ್ನಾಗಿರುತ್ತೆ. ರುಚಿಗೆ ಬೇಕಾಗುವಷ್ಟು ಉಪ್ಪು ಹಾಗೆ ಖಾರದ ಪುಡಿ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಮೆಣಸಿನ್ಕಾಯಿ ಹಾಕಿಲ್ಲ. ಮೆಣಸಿನ್ಕಾಯಿ ಹಾಕಿದರೆ ಮಕ್ಳಿಗೆ ಇಷ್ಟ ಆಗೋದಿಲ್ಲ. ಹಾಗಾಗಿ ಸಲ ಸಲ ನಾನು ಖಾರ ಪುಡಿನೇ ಹಾಕಿ ಮಾಡೋದು. ರವೆ ಹುರಿದು ಹಾಕೋದ್ರಿಂದ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಹಾಗೆ ಸ್ವಲ್ಪ ಸೋಡಾನ ಆ್ಯಡ್ ಮಾಡಿದ್ದೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಎಣ್ಣೆ ಕಾದ್ಮೇಲೆ ಹಾಕಿ ಬೋಂಡನ ಬಿಟ್ಟರೆ ರೆಡಿ ಆಗುತ್ತೆ. ಆದರೆ ಈರುಳ್ಳಿ ಬೋಂಡ ಎಲ್ಲ ಬೇಗ ಬೇಯುತ್ತಲ್ಲ, ಅಷ್ಟು ಬೇಗ ಈ ಬೋಂಡ ಬೇಯೋದಿಲ್ಲ. ಜೊತೆಗೆ ಚರ್ಮುರಿ ಮಾಡಿದ್ದೆ, ಒಣ ಚುರ್ಮುರಿ. ಜಾಸ್ತಿ ಹೊತ್ತು ಬೇಯಿಸಬೇಕಾಗುತ್ತೆ. ಹಾಗೆ ಗೋಬಿ ಅಂತಲೂ ಅನ್ನೋ ಥರ ಇರೋದಿಲ್ಲ, ಬೋಂಡ ಥರನೂ ಇರೋದಿಲ್ಲ, ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ಅಪ್ಪ ಬಂದರು, ಸಂಜೆವರೆಗೂ ಇದ್ದು ವಾಪಸ್ ಹೋದರು. ನಂತರ ನಂದು ಮಾಮೂಲಿ ಕೆಲಸ, ಕಿಚನೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಹೊಸ ಸ್ಟ್ಯಾಂಡ್ ಬಂದಿತ್ತು, ಹಾಗೆ ಇದನ್ನು ಇನ್ನೂ ಎಲ್ಲಿಗೂ ಫಿಟ್ ಮಾಡಿಲ್ಲ, ಮಾಡಿಸ್ಬೇಕು. ಆ ಸ್ಪೂನೆಲ್ಲ ಇತ್ತಲ್ಲ, ಅದನ್ನು ಹಾಕ್ತಾಯಿದ್ದೆ ಹೇಗಾಗುತ್ತೆ ಅಂತ. ದೊಡ್ಡ ಪ್ಲೇಟ್ಸ್ ಎಲ್ಲ ಇಡೋದಕ್ಕೆ ಸರಿ ಹೋಗುತ್ತೆ, ಆದರೆ ಸಣ್ಣ ಪ್ಲೇಟ್ಗಳನ್ನು ಇಡೋದಕ್ಕಾಗೋದಿಲ್ಲ, ಕೆಳಗೇನೆ ಹೋಗ್ಬಿಡುತ್ತೆ ಸಣ್ಣವಾದರೆ. ನಾನು ಅದು ಇಡೋ ಥರ ಇದ್ದಿದ್ರೆ ಇನ್ನೂ ಚೆನ್ನಾಗಿರೋದು. ಅಂದರೆ ದೊಡ್ಡ ಪ್ಲೇಟ್ಗಳು ಇದೆಯಲ್ಲ, ಅದನ್ನೆಲ್ಲ ಇಡ್ಬೋದು, ಅದು ಸರಿ ಹೋಯಿತು. ಸಣ್ಣದಿಟ್ಟು ನೋಡಿದೆ, ಅದೆಲ್ಲ ಕೆಳಗೇನೆ ಓಡೋಗ್ತಾ ಇದೆ. ಫಸ್ಟು ಒಂದು ಇಟ್ಟೆ, ಅದು ಬಾಕ್ಸ್ ಮೇಲೆ ಕೂತಿದೆ ಅಷ್ಟೇ. ಬಾಕ್ಸ್ ತೆಗೆದ್ರೆ ಕೆಳಗೇನೆ ಬಿದ್ದೋಗುತ್ತೆ. ಹಾಗಾಗಿ ಅಲ್ಲಿಗೆ ಇಡೋದು ಬೇಡ ಅಂತ ಅನ್ನಿಸ್ತು. ಅದೊಂದು ಸರಿಯಾಗಿದ್ದಿದ್ರೆ ಇನ್ನೂ ಚೆನ್ನಾಗಿರೋದು. ಆ ಥರ ಪ್ಲೇಟ್, ಸಣ್ಣ ಪ್ಲೇಟ್ಸ್ ಇದೆಯಲ್ಲ, ಅದನ್ನೆಲ್ಲ ಇಡೋದಕ್ಕಾಗೋದಿಲ್ಲ. ಇವಾಗ ನೋಡಿ, ಬಾಕ್ಸ್ ತೆಗೆದು ನೋಡ್ತಾ ಇದ್ದೀನಿ, ಕೆಳಗೇನೆ ಹೋಗ್ಬಿಡುತ್ತೆ ಇಟ್ಟರೆ. ಚಿಕ್ಕ ಪುಟ್ಟದ್ರಲ್ಲೇ ತುಂಬ ಖುಷಿ ಸಿಗುತ್ತೆ. ದೊಡ್ಡದಾಗೇನೋ ತೊಗೊಂಡು ಬರ್ಬೇಕಂತೇನಿಲ್ಲ, ಪುಟ್ಟ ಪುಟ್ಟದಾಗಿ ಮನೆಗೆ ಏನಾದರೂ ಹೊಸ್ದಾಗಿ ಬರ್ತಾಯಿದ್ರೆ ಅವತ್ತು ಇಡೀ ದಿನ ಏನೋ ಒಂಥರ ಖುಷಿ ಆಗಿರುತ್ತೆ, ಅಂದ್ಕೊಂಡಿರೋದು ಬಂದಿದೆಯಲ್ಲ ಅಂತ. ಇವಾಗ ಕಿಚನೆಲ್ಲ ಕ್ಲೀನ್ ಮಾಡಿ ಪಾತ್ರೆನೆಲ್ಲ ತೊಳೆದು ಸ್ವಲ್ಪ ಹೂ ಕೊಟ್ಟೋದಿದೆ. ನಾಳೆ ಗುರುವಾರ ಅಲ್ವಾ, ಹಾಗಾಗಿ ಹೂವೆಲ್ಲ ಕಟ್ಟಿ ಕೆಲಸ ಎಲ್ಲ ಮುಗಿಸಿ ಮಲಗಬೇಕು. ನಾಳೆನೇ ಹೂ ಕಟ್ಟಿ ಎಲ್ಲದನ್ನು ವಾರಮ ಎಲ್ಲ ಮಾಡ್ತೀನಿ ಅಂತಂದರೆ ಲೇಟ್ ಆಗುತ್ತೆ. ಹಾಗಾಗಿ ಬುಧವಾರ ನೈಟೇ ಎಷ್ಟು ಕೆಲಸಗಳಾಗುತ್ತೆ ಅಷ್ಟು ಕೆಲಸಗಳನ್ನು ಕೂಡ ಮುಗಿಸ್ಬೇಕು. ನಾನಿಲ್ಲಿ ಎಲ್ಲ ಹೇಗೆ ಕ್ಲೀನ್ ಮಾಡೋದು, ಯಾವ್ಯಾವ್ದು ಕೆಲಸ ಮುಗಿಸೋದು, ಈ ರೀತಿಯಾಗಿ ಥಿಂಕ್ ಮಾಡಿಕೊಂಡು ಕೆಲಸಗಳನ್ನು ಮಾಡ್ತಾಯಿದ್ದೀನಿ. ನನ್ನ ಮಗಳು ಆಚೆ ತೋರಿಸ್ತೀನಿ ಈಗ ಏನು ಮಾಡ್ತಾ ಇದ್ದಾಳೆ ಅಂತ. ಮನೆಗೇನಾದ್ರೂ ಒಂದು ಹೊಸ ಐಟಮ್ಸ್ ಬಂತು ಅಂತಂದರೆ ಅವಳಿಗಂತೂ ಸಿಕ್ಕಾಪಟ್ಟೆ ಖುಷಿ. ಕಾರಣ ಇಷ್ಟೇ, ಅದರದ್ದು ಬಾಕ್ಸ್ ಸಿಗುತ್ತೆ, ಆಟ ಆಡಬಹುದು ಅಂತ. ನೋಡ್ಬೋದು ಇವಾಗ ಟಿವಿ ಅದನ್ನೆಲ್ಲ ಪೂರ್ತಿಯಾಗಿ ಹರುಕೊಂಡು ಎಲ್ಲ ಹತ್ರನೂ ಬಾಕ್ಸ್ಗಳನ್ನು ಚೆಲ್ಕೊಂಡು ಅದೊಂದು ಕರ್ಚೀಫ್ ಹಾಸ್ಕೊಂಡು ಅವಳ ಪಾಡಿಗೆ ಅವಳು ಆಟ ಆಡ್ತಾ ಇದ್ದಾಳೆ. ಒಂದು ಖುಷಿ ಸಮಾಧಾನ ಏನು ಅಂತಂದರೆ, ಅವಳು ನನ್ನ ತಲೆ ತಿನ್ನೋದಿಲ್ಲ, ಅವಳ ಪಾಡಿಗೆ ಅವಳು ಆಟ ಆಡ್ತಾ ಇರ್ತಾಳೆ, ಆದರೆ ಆರುತ್ತಾ ಇರ್ತಾಳೆ ಅಷ್ಟೇ. ಅವಳಿಗೆ ಆಟ ಆಡಿ ಎಲ್ಲ ಬೇಜಾರಾದಮೇಲೆ ಆ ಬಾಕ್ಸ್ಗಳನ್ನೆಲ್ಲ ನಾನು ವಾಪಸ್ ತೆಗೆದು ಇಟ್ಟು ಕ್ಲೀನ್ ಮಾಡಬೇಕು. ಅದೊಂದು ಬಿಟ್ಟರೆ ನನ್ನನ್ನು ಅವಳಷ್ಟು ಗೊಳಿಕೊಳ್ಳೋದಿಲ್ಲ, ಅವಳ ಪಾಡಿಗೆ ಅವಳು ಆಟ ಆಡ್ತಾ ಇರ್ತಾಳೆ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.